ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಸ್ಪರ್ಧಿಯಾಗಿ ಕಾಣಿಸ್ಕೊಂಡಿದ್ದಂಥ ಕಾವ್ಯ ಶೈವ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇನ್ನು ಬಿಗ್ ಬಾಸ್ ಮನೇಲಿ ಗಿಲ್ಲಿ ಕಾವ್ಯ ಜೋಡಿ ಅಂದರೆ ತುಂಬಾ ಬೆಸ್ಟ್ ಆಗಿತ್ತು. ಯಾರೇ ಕೇಳಿದ್ರು ಕೂಡ ಗಿಲ್ಲಿ ಕಾವು ಅಂತಾನೆ ಹೇಳ್ತಿದ್ರು. ಹಾಗೇನೆ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಕಾವು ಫ್ರೆಂಡ್ಶಿಪ್ ಕೂಡ ತುಂಬಾ ಚೆನ್ನಾಗಿತ್ತು. ಯಾರೇ ಬ್ರೇಕ್ ಮಾಡಿದ್ರು ಕೂಡ ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ ಒಬ್ರಿಗೊಬ್ರು ಅಂತಾನೆ ಹೇಳ್ಬೋದು. ಹಾಗೇನೆ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಗಿಲ್ಲಿ ಕಾವು ತುಂಬಾ ಚೆನ್ನಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಮುಗಿದ ಬಳಿಕ ಕೆಲವು ದಿನಗಳ ನಂತರ ಕಾವ್ಯ ಶೈವ ಅವರು ಲೈವ್ ಬಂದು ಮಾತನಾಡಿದ್ದಾರೆ. ಮೊದಲಿಗೆ ಅವರಿಗೆ ವೋಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನಾನು ವಿಡಿಯೋನ ತಡವಾಗಿ ಮಾಡ್ತಿದ್ದೀನಿ, ಯಾಕೆಂದರೆ ನನಗೆ ಇಷ್ಟೋ ಜನ ಪ್ರೀತಿ ಕೊಡ್ತಾರೆ ಅಂತ ಊಹಿಸಿರಲಿಲ್ಲ. ಅದೇ ಕಾರಣವಾಯಿತು ಇಷ್ಟು ದಿನ ವಿಡಿಯೋ ಮಾಡೋದಕ್ಕೆ ತುಂಬಾ ತಡವಾಯಿತು ಅಂತ ಕೇಳ್ಕೊಂಡಿದ್ದಾರೆ. ಹಾಗೆಯೇ ನನಗೆ ಅವಕಾಶ ಕೊಟ್ಟಂಥ ಕಲರ್ಸ್ ಕನ್ನಡಕ್ಕೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆಯೇ ಇಷ್ಟು ಜನ ಪ್ರೀತಿನ ಕೊಟ್ಟು ನನ್ನ ಇಲ್ಲಿವರೆಗೂ ಬೆಳೆಸಿದ್ದೀರಾ. ಹಾಗೆಯೇ ಪಿ ಆರ್ ಇಲ್ಲದೇ ಬಿಗ್ ಬಾಸ್ ಮನೇಲಿ ರೀಚ್ ಆಗೋದಕ್ಕಾಗಲ್ಲ ಅಂದ್ಕೊಂಡೆ. ನೀವಿಷ್ಟು ಪ್ರೀತಿನ ಕೊಟ್ಟು ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಾ, ತುಂಬ ಎಲ್ರಿಗೂ ಧನ್ಯವಾದಗಳು ಅಂತ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಇನ್ನು ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನನ್ನ ಲೈಫ್ ಏನೋ ಫುಲ್ಫಿಲ್ ಅನ್ನೋ ಥರ ಅನ್ನಿಸ್ತಾ ಇದೆ. ಇಷ್ಟು ಜನ ಇಷ್ಟು ಪ್ರೀತಿ ಕೊಟ್ಟಿರೋರಿಗೆ, ನನ್ನ ಪ್ರೀತಿಸೋರಿಗೆ ಎಲ್ಲರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿ ಕಾವ್ಯ ಅವರು ಎಲ್ರಿಗೂ thank ಯೂನ ಹೇಳಿದ್ದಾರೆ. ಹೌದು, ಬಿಗ್ ಬಾಸ್ ಮನೇಲಿದ್ದಾಗ ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡಿರುವಂಥ ಅಭಿಮಾನಿಗಳಿಗೆ, ಎಲ್ಲ ವೀಕ್ಷಕರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸಿದ್ದಾರೆ ಕಾವ್ಯ ಅವರು ಅಂತಲೇ ಹೇಳ್ಬೋದು. ಇನ್ನು ಗಿಲ್ಲಿ ಬಗ್ಗೆ ಮಾತನಾಡಿ ಅಂದಾಗ ಗಿಲ್ಲಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಗಿಲ್ಲಿ ಮತ್ತೆ ನಾನು ಬಿಗ್ ಬಾಸ್ ಮನೇಲಿ ಹೇಗಿದ್ವೋ ಅದೇ ರೀತಿ ಹೊರಗಡೆನೂ ಕೂಡ ಇದ್ದೇ ಇರ್ತೀವಿ ಅಂತ ಕಾವ್ಯ ಅವರು ಗಿಲ್ಲಿ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬಿಗ್ ಬಾಸ್ ಸ್ಪರ್ಧೆಯಾಗಿ ಕಾಣಿಸ್ಕೊಂಡಿದ್ದಂಥ ಗಿಲ್ಲಿ ಮತ್ತು ಕಾವ್ಯ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.